ತಳ್ಳಿವನನ್ನ ಶೂಲಕ್ಕೇರಿಸಿ ಅಂತ ಯಾವಾಗ ಪಕ್ಕಕ್ಕೆ ತಳ್ಳಿದ್ರೋ, ಪತಿಯೇ ಇಲ್ಲದ ಮೇಲೆ ನಾನು ಬದುಕಿದ್ದಿನ್ನೇನು ಪ್ರಯೋಜನ ಅಂತ ಹೇಳಿ ಯಾವ ಮಹಾತಾಯಿ ಚಂದ್ರಹಾಸೆ ಮಾತನಾಡಲು ನಾಲಿಗೆ ಇಲ್ಲ, ಕೈ ಸನ್ನೆಯಿಂದ ಹಿಂಗಂದಳಂತೆ, ಸ್ವಲ್ಪ ನಿಧಾನ ಮಾಡಿ ಸ್ವಾಮಿ. ಪತಿಯ ಪಾದಕ್ಕೊಂದ್ಸಲ ನಮಸ್ಕಾರ ಮಾಡಿಕೊಂಡಂತೆ. ಲಲನ ಮಣಿಯು ಮಾಂಗಲ್ಯವ ಬಿಚ್ಚಿ ನಲ್ಲನ ಪಾದಕ್ಕೆ ವಂದಿಸುತ್ತ ಕೊಲ್ಲಲೋಚನ ನರಸಿಯ ತಾನು ನಿಲ್ಲದೆ ಮನದಲ್ಲಿ ಧ್ಯಾನಿಸುತ್ತ ಮಹಾದೇವ ಮಹಾದೇವ ಓಂ ನಮಃ ಶಿವಾಯ. ಜಗಜ್ಜನನಿನ ಮನದೊಳಗೆ ಪ್ರಾರ್ಥನೆ ಮಾಡಿಕೊಂಡಂಥ ಯಾವ ಚಂದ್ರಹಾಸೆ ತನ್ನ ಕಂಠದಲ್ಲಿದ್ದ ಮಾಂಗಲ್ಯವನ್ನು ಬಿಚ್ಚಿದ್ಲು.
ಅವೆಲ್ಲ ಮಾಡ್ಬಿಡಿ ಪೂಜೆನ ತಂದಿರೋ
ಪತಿಪಾದಕ್ಕೆ ನಮಸ್ಕಾರ ಮಾಡಿಕೊಂಡು, ನಾನು ಪತಿವ್ರತಿಯೇ ಆಗಿದ್ದರೆ, ಅನ್ಯ ಪುರುಷನೆಲ್ಲ ಅಣ್ಣ ತಮ್ಮ ತಂದೆಯಂತೆ ನಾನು ಭಾವಿಸಿದ್ದರೆ, ನನ್ನ ಪತಿಯೇ ದೇವರು ಅಂತ ನಾನು ಹಗಲಿರುಳು ನಡೆದುಕೊಂಡಿದ್ದರೆ, ಈ ಮನುಷ್ಯ ತೂಕದ ಬಂಗಾರ ಸಮಬಾರಕ್ಕೆ ನಿಲ್ಲಲಿ, ಇಲ್ಲವೇ ನಾಶವಾಗಲಿ ಅಂತ ಹಾಕಿದ್ಲಲ್ಲ ಮಹಾತಾಯಿ ಪತಿವ್ರತ ಶಿರೋಮಣಿ ಮಾಂಗಲ್ಯ ಯಾವಾಗ ಖಾಲಿ ಬಟ್ಟಲಿಗೆ ಬಿತ್ತೋ, ದಗ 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 ದಗನ ಉರಿ ಎದ್ದು ಮುಗಿಲೆತ್ತರಕ್ಕೆ ಹೋಗ್ತಾ ಇದೆ ಉರಿ. ಇಡೀ ದೇವಾನು ದೇವತೆಗಳು ಕೂಡ ಕಂಪಿಸ್ತಾ ಇದ್ದಾರೆ. ಉಳಿಯೋದಿಲ್ಲ ಇನ್ನು ಪ್ರಪಂಚ, ಸುಟ್ಟು ಭಸ್ಮ ಮಾಡ್ತಾಳೆ ಈ ತಾಯಿ ಮಾಂಗಲ್ಯ ಪ್ರಭಾವದಿಂದ ಅಂತ ಹೇಳಿಕೊಂಡು ಯಾವ ಶನಿದೇವ ಬಂದ, ಆನಂದದಿಂದ ಬಂದ, ರವಿತೇಜನುತ ಬಂದ, ಭಕುತರ ಬರೆಯಲು ಅತಿ ವೇಗದಲ್ಲಿ ರವಿತನೆಯನುತ ಬಂದ, ಭಕ್ತವತ್ಸಲ ಎಂಬ ಬಿರುದನು ಸಾರ್ಥಕಗೊಳಿಸಲು ತಾ ಬಂದ, ಬಂದ ಆನಂದದಿಂದ ಬಂದ. ಬಂದವನೇ ಆ ಚಿಂತಾಲದ ಮಧ್ಯದಲ್ಲಿ ಥಟ್ಟನೆ ಪ್ರತ್ಯಕ್ಷವಾದ. ಯಾವ ರೀತಿಯಲ್ಲಿ ಶಾಂತಿಯಲ್ಲಿ ಶ್ರೀರಾಮನಂತೆ, ಬುದ್ಧಿಯಲ್ಲಿ ಬೃಹಸ್ಪತಿಯಂತೆ, ರೂಪಿನಲ್ಲಿ ಶ್ರೀಕೃಷ್ಣನಂತೆ ಪ್ರಸನ್ನ ವದನಾಗಿ ನಿಂತಿದ್ದಾನೆ.
ಅವೆಲ್ಲ ಮಾಡ್ಬಿಡಿ ಪೂಜೆನ ತಂದಿರೋ ತಂದಿರೋಲ್ಲ ಮಾಡ್ಬಿಡಿ ಪೂಜೆ ಕಾಯಿ ಹೊಡೆದು
ಯಾವ ಸತ್ಯವ್ರತ ಚಂದ್ರಹಾಸಿಯ ಮಗು ಅದರಿ ಬೆದರಿ ಗಡಗಡಗಡ ನಡುಗುತ್ತಾ ಇದ್ದಾರೆ. ಅಯ್ಯೋ,
ಆಜ್ಞೆ ಯಾವುದು?
ಗುರುತರಿಯಲಾಗದೆ ಎಲ್ಲರೂ ದುರುಗುಟ್ಟು ನೋಡ್ತಾ ಇದ್ರೆ ಆ ಸಭೆಯಲ್ಲಿದ್ದವರೆಲ್ಲರೂ ನೋಡ್ತಾ ಇದ್ದಾರೆ. ದೇವದೇವ ದಯಾಮಯ ಶನಿರಾಜ ಅಂದಾಗ ಪರಮಾತ್ಮ ಹೇಳ್ತಾನೆ, ಸತ್ಯವ್ರತ ಮೆಚ್ಚಿದೆ ನಿನ್ನ ಭಕ್ತಿಗೆ, ಮೆಚ್ಚಿದೆ ನಿನ್ನ ಸತ್ಯಕ್ಕೆ, ಮೆಚ್ಚಿದೆ ನಿನ್ನ ಧರ್ಮಕ್ಕೆ.
ತಥಾಸ್ತು. ಕರುಣನಾಭನ ದಯದಿಂದ ನೀವು ಎರಡು ಕಣ್ಣುಗಳು ಪ್ರಾಪ್ತವಾಗಲಿ ಅಂದ ತಕ್ಷಣ ಎರಡು ಕಣ್ಣುಗಳು ಬಂದವು. ನಾರಾಯಣ ದಯದಿಂದ ನಿನ್ನ ನಾಲಿಗೆ ಪ್ರಾಪ್ತವಾಗಲಿ ತಾಯಿ, ಆ ಮಹಾತಾಯಿ ನಾಲಿಗೆ ಬಂತು. ಕಮಲನಾಭನ ದಯದಿಂದ ಎರಡು ಕರಗಳು ನಿನಗೆ ಬರಲಪ್ಪ ಅಂದಾಗ ಪುಟ್ಟ ಬಾಲಕನಿಗೆ ಕಣ್ಣು ಕೈಗಳು ಪ್ರಾಪ್ತವಾಗಿ, ದೇವದೇವ ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದ್ರು ಸಾಲದಲ್ಲಪ್ಪ. ಹೇ ದಯಾಮಯ ಛಾಯಾಗರ್ಭ ಸಂಜಾತ ಲೋಕಪಾಲಕ ಭಕ್ತವತ್ಸಲ ಕರುಣಾ ಸಾಗರ, ಹೇ ಶನಿದೇವ ಬಾದುಡದ್ದದ ಎಂಬುದಾಗಿ ಎಲ್ಲರೂ ಕೈ ಮುಗಿಯುತ್ತಿದ್ದರೆ ಏನು ವರಬೇಕು ಕೇಳಿ, ಕೇಳುವುದಿನ್ನೇನಿದೆ ತಂದೆ, ಜಗದೊಳಗೆ ನಮಗೆ ಕೊಟ್ಟಂಥ ಕಡು ಕಷ್ಟವನ್ನು ಇನ್ಯಾರಿಗೂ ಕೊಡಬೇಡ, ಅದೊಂದು ವರ ಸಾಕು. ನಾನಾ ವರವನ್ನು ದಯಪಾಲಿಸಿದ್ದೆ ಆದರೆ ಲೋಕವೆಲ್ಲ ಅಂಧಕಾರದಲ್ಲಿ ಮುಳುಗಿ ಅಸತ್ಯದಲ್ಲಿ ನಡೆಯುತ್ತಾ ಅಧರ್ಮದ ದಾರಿಯನ್ನು ತುಳಿಯುತ್ತಾ ನರಕದ ಮಾರ್ಗವನ್ನು ಹಿಡಿದು ಬಿಡ್ತಾರೆ. ದೇವರೇ ಅಂತಕ್ಕಂಥವನಿಲ್ಲ ಅಂತ ಭಕ್ತಿಯಿಂದ ಯಾರು ಪೂಜೆ ಮಾಡ್ತಾರೋ, ಯಾರು ಆರಾಧನೆ ಮಾಡ್ತಾರೋ, ನಾನು ಎಂಬುದನ್ನು ಮರೆತು ನೀನು ಅಂತ ತಿಳ್ಕೊಂಡು ದಾನ ಧರ್ಮಾದಿಗಳನ್ನು ಮಾಡ್ತಾ ಯಾರು ಬದುಕ್ತಾರೋ ಅಂಥವರ ಜನ್ಮರಾಶಿ ನಾನು ಹೋಗಲ್ಲ,
ಕತೆ ಕೇಳೋರಿಗೆ
ಅಂಥವ್ರನ್ನು ನಾನು ಪ್ರವೇಶ ಮಾಡಲ್ಲ.
ಹೌದು,
ಭಕ್ತಿಯಿಂದ ನನ್ನ ಕಥೆಯನ್ನು ಕೇಳಿದವರಿಗೆ, ಹೇಳಿದವರಿಗೆ, ಆಲಿಸಿದವರಿಗೆ, ಪಾಲಿಸಿದವರಿಗೆ, ಪಠನಗೈದವರಿಗೆ,
ಅದಕ್ಕೆ ಕತೆ ಓದಿಸೋದು, ಸುಮ್ಮ ಸುಮ್ಮನೆ ಓದಿಸಲ್ಲ.
ಹೌದು
ಮತ್ತೆ
ಪ್ರತಿಯೊಬ್ಬರಿಗೂ ಕೂಡ. ಆದರೆ ಅಹಂಕಾರದಿಂದ ಯಾರು ಪ್ರಪಂಚದಲ್ಲಿ ಮೆರೀತಾರೋ, ನೀನು ಎಂಬುದನ್ನು ಮರೆತು ನಾನು ಅಂತ ಅಹಂಕಾರ ಪಡ್ತಾರೋ ಅಂಥವರ ಜನ್ಮರಾಶಿಯನ್ನು ಸೇರಿ ಇರಲೋ ಬೇಡವೋ ಅಂತಕ್ಕಂಥ ಹೀನವಾದ ಯಾತನೆ ಅವರ ಬದುಕಿನಲ್ಲಿ ಕೊಟ್ಟು ಕೊಡಬಾರದ ಕರುಕಷ್ಟಕ್ಕೆ ನಾನು ಗುರಿ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಕಳೆದು ಹೋದ ಸಕಲ ಐಶ್ವರ್ಯವು ಮತ್ತೆ ನಿಮಗೆ ಬಂದು ಒದಗಲಿ, ನಿಮ್ಮ ನಿಮ್ಮ ರಾಜ್ಯಗಳು ನಿಮಗೆ ದೊರಕಲಿ. ಇದಕ್ಕೆಲ್ಲ ನಾನೇ ಕಾರಣಕರ್ತನೆ ಹೊರತು ಇಲ್ಲಿ ಎಲ್ಲರೂ ನಿಮಿತ್ತ ಮಾತ್ರ. ಎಲ್ಲಯ್ಯನಾಗಿರಬಹುದು, ರಾಮಶಾಸ್ತ್ರಿಗಳಾಗಿರಬಹುದು, ದಂಡಪಾಲನಾಗಿರಬಹುದು, ಇವರೆಲ್ಲರೂ ನಿಮಿತ್ತ ಮಾತ್ರ. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ನಾನು ಆಡ್ತಂಗೆ ಅವ್ರು ಆಡಿದ್ರೆ ವಿನಃ ಇಲ್ಲಿ ಯಾರು ತಪ್ಪಲ್ಲ ಅಂತ ಹೇಳಿ ಪರಮಾತ್ಮ ಎಲ್ಲರಿಗೂ ಸನ್ಮಂಗಳವಾಗಲಿ ಅಂತ ಅದೃಶ್ಯನ ಹೊರಟೋಗಿದ್ದಾನೆ. ಇತ್ತ ಕಡೆ ಯಾವ ಶೂರಸೇನ ಮಹಾರಾಜ ಬಂದು ಕೈ ಮುಗಿತಾನೆ, ಅಮ್ಮ ತಂಗಿ ನಾನು ಅಪರಾಧ ಮಾಡಿಬಿಟ್ಟೆ, ಸ್ವ ಸ್ವಂತ ತಂಗಿ ಆ ಚಂದ್ರಹಾಸೆ, ಆದರೆ ನನ್ನ ತಂಗಿ ಇವಳು ಅಂತ ಅವನಿಗೆ ಗೊತ್ತಿಲ್ಲ.
ಯಾವಾಗ ಸ್ಟಾರ್ಟಿಂಗ್
ಆ ಮಗುವಿಗೆ ಶೂರಸೇನ ಮಗಳ ರಾಜನ ಮಗಳನ್ನು ಕೊಟ್ಟು ಲಗ್ನ ಮಾಡಿ ಸಂತೋಷದಿಂದ ಸೌರಾಷ್ಟ್ರಪುರವನ್ನು, ಕಾಳಿಂಗಪಟ್ಟಣವನ್ನು ಏಕರಾಜ್ಯವನ್ನು ಮಾಡಿಕೊಂಡು ಬಹುಕಾಲ ಬಾಳಿ ತಾವು ಕೈವಲ್ಯ ಪದವಿಯನ್ನು ಪಡೆದಿದ್ದಾರೆ ಎಂದ ಮೇಲೆ ಇಲ್ಲಿ ನಮಗೆ ಕಥಾಭಾಗವನ್ನು ಮಾಡುವ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಶ್ರೀಮಾನು ಚಿಕ್ಕರಂಗಯ್ಯನವರು ಅವರ ಸಹ ಕುಂಡು ಕುಟುಂಬಕ್ಕೂ ಕೂಡ ಭಗವಂತ ಆಯುರ ಆರೋಗ್ಯ ಆಯಸ್ಸು ಭಾಗ್ಯವನ್ನು ಕೊಟ್ಟು ಈ ಹ್ಞೂ ಈ ಹೊಂಬಾಳಮ್ಮನ ಪೇಟೆಯಲ್ಲಿ ಈ ಕಥೆಯನ್ನು ಏರ್ಪಾಟು ಮಾಡಿದ ಅವರೆಲ್ಲರಿಗೂ ಭಗವಂತ ಸಕಲ ವಿಧವಾದ ಸುಖ ಸಂತೋಷ ನೆಮ್ಮದಿಯನ್ನು ಈ ಮನೆಯಲ್ಲಿ ಕೊಡಲಿ ಆ ಶನೇಶ್ವರ ಸ್ವಾಮಿ ಅಂತ ಹೇಳಿ ನಾವು ರಾಜ ಸತ್ಯವತ ಅಥವಾ.
ಚಿಕ್ಕರಂಗಯ್ಯನವರ ಹ್ಞೂ, ಮರ್ತಂಗೆ ಆಗ್ಬಿಡ್ತದೆ ಹೆಸರು.